ಹಾಯ್ ಫುಡೀಸ್, ಎಲ್ಲ ಹೇಗಿದ್ದೀರಾ? Welcome back to my channel. ಇವತ್ತು ನಿಮಗೆ ಬಹಳ ಆರೋಗ್ಯಕರವಾದಂತಹ ಕಿಡ್ನಿ ಸಮಸ್ಯೆಗಳಿರಬಹುದು, ಹೊಟ್ಟೆಗೆ ಸಂಬಂಧಪಟ್ಟಂತಹ, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿರ್ಬೋದು, ಲಿವರ್ಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ಯಾವುದೇ ರೀತಿಯ ಹೊಟ್ಟೆಯಲ್ಲಿರ್ತಕ್ಕಂತಹ ಆರ್ಗನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಮನೆಯಲ್ಲೇ ನಾವು ಈಸಿಯಾಗಿ ಹೋಗಲಾಡಿಸ್ಕೋಬಹುದು. ಅದು ರುಚಿ ರುಚಿಯಾಗಿ ಇರ್ತಕ್ಕಂತಹ ಅಡುಗೆಯನ್ನು ಮಾಡಿ ನಾವು ಇದರಿಂದ ಪರಿಹಾರವನ್ನು ಕಂಡುಕೊಳ್ಬೋದು. ಅದು ಏನಪ್ಪ ಅಂದರೆ, ನೋಡ್ತಾ ಇದ್ದೀರಾ ನೀವು ಬಾಳೆದಿಂಡಿನ ಪರಿಹಾರ. ಬಾಳೆದಿಂಡನ್ನು ನಾವು 48 ದಿವಸಗಳ ಕಾಲ ಸತತವಾಗಿ ಉಪಯೋಗಿಸೋದ್ರಿಂದ ಹೊಟ್ಟೆಯಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಸಮಸ್ಯೆಗಳು ಈಸಿಯಾಗಿ ಪರಿಹಾರ ಆಗುತ್ತೆ. ಅದು ಹಾಸ್ಪಿಟಲ್ಗೆ ಹೋಗ್ದಿರ, ಯಾವುದೇ ರೀತಿಯ ಸರ್ಜರಿಗಳಿಲ್ದಿರ ಸಹ ನಾವು ಇಲ್ಲಿ ಇದನ್ನು ಉಪಯೋಗಿಸ್ಕೊಂಡು ಪಡಿಬಹುದು. ಬಾಳೆದಿಂಡನ್ನು ನಾವು ಫ್ರೆಶ್ ಆಗಿರ್ತಕ್ಕಂಥದ್ದು ಸಿಕ್ಕಿದ್ರೆ ಒಳ್ಳೆಯದು, ಇಲ್ಲ ಈಗ ಅಂಗಡಿಗಳಲ್ಲೂ ಸಿಕ್ಕುತ್ತೆ. ನೀವು 48 ದಿವಸ ನಾವು ತಿನ್ನಬೇಕು ಅಂದರೆ ಖಂಡಿತವಾಗ್ಲೂ ಬಾಳೆದಿಂಡು ಸಿಕ್ಕುತ್ತೆ. ನೀವು ಅದನ್ನು ತೊಗೊಂಡು ಬಂದು ನೀಟಾಗಿ ಮೇಲ್ಗಡೆ ಸಿಪ್ಪೆ ನಾನು ತೋರಿಸಿದ್ನಲ್ಲ ಆ ರೀತಿಯಾಗಿ ಆ ಸಿಪ್ಪೆನೆಲ್ಲ ನೀಟಾಗಿ ತೆಗೆದು ರೋಲ್ ರೋಲ್ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳೋವಾಗ ಒಂದು ಸ್ವಲ್ಪ ಉಪ್ಪನ್ನು ಕೈಗೆ ಸವರ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಕಪ್ಪಾಗಲ್ಲ, ಅದು ಕಪ್ಪಾಗಲ್ಲ, ಕೈ ಸಹ ಕಪ್ಪಾಗಲ್ಲ. ಹಾಗೆ ಕಿಡ್ನಿ ಥರನೇ ಇದೆ ಹುರುಳಿಕಾಳು. ಹುರುಳಿಕಾಳು ಜೊತೆ ಇವತ್ತು ನಾವು ಒಂದು ಒಳ್ಳೆ ಪಲ್ಯ ಮತ್ತು ಸಾರು ಸಹ ಎರಡೂ ಮಾಡೋಣ. ಇದು ಕಿಡ್ನಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಹುರುಳಿಕಾಳು ಸಹ ನೀವು 48 ದಿವಸ ಆ ಹುರುಳಿಕಾಳಿನ ರಸ ಕುಡಿಯೋದ್ರಿಂದ ಎಂಥ ಕಲ್ಲಿದ್ರೂ ಕರ್ಗೆ ಆಚೆಗೆ ಬಂದ್ಬಿಡುತ್ತೆ, ಗಂಡಸ್ರಿಗಾಗಲಿ ಹೆಂಗಸ್ರಿಗಾಗಲಿ. ಅಂತಹ ಒಳ್ಳೆಯ ಅದ್ಭುತವಾದಂತಹ ಔಷಧಿ ಗುಣಗಳುಳ್ಳ ನಾವು ಈ ಕಾಳುಗಳನ್ನ ಬಳಸೋದು ಆರೋಗ್ಯಕ್ಕೆ ಒಳ್ಳೆಯದು. ಈಗೆಲ್ಲ ಕಾಲ ಪ್ರಭಾವ ಎಲ್ಲ ಮರ್ತೋಗ್ತಾ ಇದ್ದೀವಿ, ಇರಲಿ ಅದೇನೇ ಇರಲಿ, ನಾವು ಈ ಬಾಳೆ ದಿಂಡಿನ ಜೊತೆಗೆ ಹುರುಳಿಕಾಳನ್ನ ಬೇಯಿಸ್ಕೊಂಡಿದ್ದೀನಿ. ಈ ನೀರನ್ನು ಸಹ ನಾವು ಸಾರು ಮಾಡ್ಕೋಬೋದು. ನಾನು ಬಸ್ಸಾರು ರೆಸಿಪಿ ಹಾಕಿದ್ದೀನಿ, ಆ ಮೆಥಡಲ್ಲಿ ಮಾಡಿಕೊಂಡ್ರೆ ಸಾರು ಸಹ 4-5 ದಿವಸ ಇಟ್ಕೊಂಡು ತಿನ್ಬೋದು. ಹಾಗೆ ಇದರಲ್ಲಿ ಬಾಳೆ ದಿಂಡು ಮತ್ತು ಹುರುಳಿ ರಸ ಬಂದಿರೋದ್ರಿಂದ ಅದರಲ್ಲಿ ತುಂಬ ವಿಟಮಿನ್ಸ್ ಇರುತ್ತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ತುಂಬ ಚೆನ್ನಾಗಿರ್ತಕ್ಕಂಥ ವ್ಯಾಲ್ಯೂಸ್ ಇರುತ್ತೆ. ಆ ಸಾರು ಸಹ ನಾವು ಯೂಸ್ ಮಾಡ್ಕೋಬೋದು. ಪಲ್ಯಕ್ಕೆ ಆ್ಯಸ್ ಯೂಶ್ವಲ್ ನಾವು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಮಾಮೂಲಿ ಇಂಗ್ರೀಡಿಯೆಂಟ್ಸ್ನ ಹಾಕಿ ಪಲ್ಯ ಫ್ರೈ ಮಾಡಿಕೊಂಡು ಇಟ್ಕೊಳ್ಳಿ. ಇದನ್ನು 2 ದಿವಸ ಆರಾಮಾಗಿ ತಿನ್ಬೋದು. ಬಟ್ ಫ್ರೆಶ್ಶಾಗಿ ಅವತ್ತೇ ತಿಂದರೆ ಚೆನ್ನಾಗಿರುತ್ತೆ. ಈಗ 48 ದಿವಸ ನಾವು ತಿನ್ನಲೇಬೇಕು ಅಂದಾಗ ಒಂದು ದಿವಸ ಮಾಡಿಕೊಂಡು ಮಾರನೇ ದಿವಸಕ್ಕೂ ಒಂದು ಬಟ್ಲಿಟ್ಕೊಂಡು ನೀವು ತಿನ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ಈ ರೀತಿಯ ಮನೆಯಲ್ಲೇ ಮಾಡ್ತಕ್ಕಂತಹ ವಿವಿಧ ರೀತಿಯ ಒಂದು ಅಡುಗೆ ಮನೆ ಔಷಧಾಲಯ ಅಂತಾರಲ್ಲ, ಆ ರೀತಿ ಕಾಳು. ಸಾಮಾನ್ಯ ಬಾಳೆದಿಂಡನ್ನು 3 ತಿಂಗ್ಳಿಗೆ 6 ತಿಂಗ್ಳಿಗೆ ಒಂದು ಸತಿ ತಿನ್ನಲೇಬೇಕು ಅಂತಾರೆ. ಯಾಕಂದರೆ ನಾವು ತಿನ್ನುವಂಥ ಆಹಾರದಲ್ಲಿ ಏನಾದರೂ ಕೂದಲುಗಳಿರ್ಬೋದು, ಕಸ ಕಡ್ಡಿ ಇರ್ಬೋದು, ಕೂದಲುಗಳೆಲ್ಲ ಹೋಗಿ ಕರುಳುಗಳಲ್ಲಿ ಸಿಗಾಕೊಂಡಿರುತ್ತಂತೆ. ಬಾಳೆ ದಿಂಡನ್ನು ಪಲ್ಯನ ಅಥವಾ ಅದರಲ್ಲಿ ವಿವಿಧ ರೀತಿಯಲ್ಲಿ ಮಾಡ್ಕೋಬೋದು. ಬಾಳೆದಿಂಡು ಮೊಸರು ಬಜ್ಜಿ ಮಾಡ್ಕೋಬೋದು, ಬಾಳೆದಿಂಡು ತಂಬುಳಿ ಏನೇನೋ ಮಾಡ್ಕೋಬೋದು, ವೆರೈಟಿ ವೆರೈಟಿ. ಒಂಥರ ಅದು ತಿನ್ನೋದ್ರಿಂದ ಹೊಟ್ಟೆಲಿರ್ತಕ್ಕಂತಹ ಕೂದಲಿರ್ಬೋದು, ಕಲ್ಮಶಗಳಿರ್ಬೋದು ಹೊರಗೆ ಹಾಕತ್ತೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಂತಹ ಬಾಳೆದಿಂಡಿನ ರೆಸಿಪಿ. ನೋಡಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಪ್ಲೀಸ್.